ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದೀರಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ನಾವು ಗಮನಿಸ್ತಾ ಬಂದಾಗ ಸೊ ಕೆಸೆಟ್ ಪರೀಕ್ಷೆಯನ್ನು ಸೊ ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯನ್ನು ಸೊ ಕನ್ನಡ ಪತ್ರಿಕೆಯಲ್ಲಿ ಎಷ್ಟು ಜನ ಅಭ್ಯರ್ಥಿಗಳು ಬರೆದಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಸೊ ತಾವಿಲ್ಲಿ ಗಮನಿಸ್ಬೋದು. ಸೊ ಬೆಳಗಾವಿ ಆಗಿರ್ಬೋದು, ದಕ್ಷಿಣ ಕನ್ನಡ, ಧಾರವಾಡ, ಕಲಬುರಗಿ, ನೆಕ್ಸ್ಟ್ ಮೈಸೂರು, ಅದೇ ರೀತಿ ಶಿವಮೊಗ್ಗ, ತುಮಕೂರು, ಬಳ್ಳಾರಿ, ವಿಜಯಪುರ, ಸೊ ಬೆಂಗಳೂರು, ಅದೇ ರೀತಿ ದಾವಣಗೆರೆಯಲ್ಲಿ ಸೊ ಕನ್ನಡ ಪರೀಕ್ಷೆ ಅಂತಕ್ಕಂಥದ್ದು ಆಲ್ಮೋಸ್ಟ್ ಎಲ್ಲ ಸೆಂಟರ್ಗಳಲ್ಲಿಯೂ ಕೂಡ ನಡೆದದ. ಸುಮಾರು ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತಾರು ಜನ ಅಭ್ಯರ್ಥಿಗಳು ಸೊ ಈ ಒಂದು ಪರೀಕ್ಷೆಯನ್ನು ತಗೊಂಡಿದ್ದಾರೆ ಸ್ನೇಹಿತರೆ. ಓಕೆನಾ? ಸೊ ಆಲ್ರೆಡಿ ಪರೀಕ್ಷೆಯನ್ನು ಬರೆದಿದ್ದಾರೆ. ಸೊ ಇಲ್ಲಿ ನಾವು ಅಬ್ಸರ್ವ್ ಮಾಡ್ತಾ ಬಂದಾಗ ಈ ಒಂದು ಡಾಟಾನ ನೀವು ನೋಡ್ಕೊಳ್ರಿ, ಓಕೆನಾ? ಸೊ ಇಲ್ಲಿ ಇರ್ತಕ್ಕಂಥ ಡಾಟಾನ ಯಾವ್ಯಾವ ಸೆಂಟ್ರಲ್ಲಿ ಎಷ್ಟೆಷ್ಟು ಜನ ಅಭ್ಯರ್ಥಿಗಳು ಸೊ ಪರೀಕ್ಷೆಯನ್ನು ಬರೆದಿದ್ದಾರೆ ಅಂತೇಳಿ. ಸೊ ಇದು ಯಾವ ಬೇಸ್ ಮೇಲೆ ಅಂತಂದರೆ, ನೀವು ಬರೆದಿರ್ತಕ್ಕಂಥ ಒ ಎಮ್ ಆರನ್ನು ಶೋ ಮಾಡೋದಕ್ಕೆ ಸೊ ಕೆ ಇ ಎ ತನ್ನ ವೆಬ್ಸೈಟ್ನಲ್ಲಿ ಅಪ್ಡೇಟ್ ಮಾಡಿತ್ತು. ಅದರ ಒಂದು ಆಧಾರದ ಮೇಲೆ ಇಷ್ಟು ಅಭ್ಯರ್ಥಿಗಳು ಬರೆದಿದ್ದಾರೆ ಅಂತಕ್ಕಂತಹ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಸೊ ಇಲ್ಲಿ ನಾವು ಗಮನಿಸ್ತಾ ಬಂದಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೆ ಇ ಎ ಒಂದು ಪರೀಕ್ಷೆ ನಡೆಸಿತ್ತು. ಸೊ ಅದು ಯಾವುದಕ್ಕೆ ಅಂತಂದರೆ ಕೆ ಸೆಟ್ ಪರೀಕ್ಷೆ ಸ್ನೇಹಿತರೆ, ಓಕೆನಾ? ಸೊ ಇದೇ ಕೆ ಸೆಟ್ ಪರೀಕ್ಷೆಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೊದಲ ಬಾರಿಗೆ ನಡೆಸಿದಾಗ ಸಬ್ಜೆಕ್ಟ್ ವೈಸ್ ಕ್ವಾಲಿಫೈ ಆದಂಥವ್ರದ್ದು ಒಂದು ಪರ್ಸೆಂಟೇಜನ್ನು ಕೊಟ್ಟಿದ್ದರು. ಸೊ ಇದರಲ್ಲಿ ನಾವು ಕನ್ನಡ ಪರಿ ಪತ್ರಿಕೆಯ ಒಂದು ಕ್ವಾಲಿಫೈ ಆಗದಂಥ ಡಾಟಾ ನೋಡ್ತಾ ಬಂದಾಗ ಸೊ ಅವಾಗ ಅರ್ಜಿ ಸಲ್ಲಿಸಿರ್ತಕ್ಕಂಥವ್ರು ಎಷ್ಟು ಜನ ಆಗಿದ್ರು ಅಂತಂದರೆ, ಸೊ ತಮ್ಗೆ ಗೊತ್ತಿರಲಿ, ಸುಮಾರು ಹನ್ನೊಂದು ಸಾವಿರದ ಒಂದುನೂರ ಹದ್ ಐವತ್ತೇಳು ಜನ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ರು. ಅದರಲ್ಲಿ ಪರೀಕ್ಷೆ ಬರೆದಿರ್ತಕ್ಕಂಥವ್ರು ಎಂಟು ಸಾವಿರದ ಏಳ್ನೂರ ಏಳು ಜನ ಪರೀಕ್ಷೆಯನ್ನು ತಗೊಂಡಿದ್ರು ಸ್ನೇಹಿತರೆ. ಸೊ ಆದರೆ ಈ ಸಾರಿ ಎಷ್ಟಿದೆ? ಸೊ ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತಾರು ಜನ, ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತಾರು ಜನ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಸೊ ಒಂಬತ್ತು ಸಾವಿರದ ನಾನ್ನೂರು ಅಂತಾದರೂ ಇಟ್ಕೊಳ್ರಿ, ಓಕೆನಾ? ಆಲ್ಮೋಸ್ಟ್ ಸರಿ ಇದೆ, ಓಕೆನಾ? ಹಾಗಾದರೆ ಅವಾಗ ಎಂಟು ಸಾವಿರದ ಏಳ್ನೂರ ಏಳು ಜ ಏಳು ಜನದಲ್ಲಿ ಸುಮಾರು ಎಂಟುನೂರ ನಲವತ್ತೊಂಬತ್ತು ಜನ ಏನಾಗಿದ್ರು ಅಂತಂದರೆ ಕ್ವಾಲಿಫೈ ಆಗಿದ್ರು. ಎಂಟುನೂರ ನಲವತ್ತೊಂಬತ್ತು ಜನ ಕ್ವಾಲಿಫೈ ಆಗಿದ್ರು ಸ್ನೇಹಿತರೆ. ಹಾಗಾದರೆ ಅವ್ರ ಪರ್ಸೆಂಟೇಜ್ ಎಷ್ಟಿತ್ತು ಕ್ವಾಲಿಫೈಯಿಂಗ್ ಪರ್ಸೆಂಟೇಜು ಅಂತಂದಾಗ, so nine point seven five ಸ್ನೇಹಿತರೆ, ನೈನ್ ಪಾಯಿಂಟ್ ಸೆವೆನ್ ಫೈವ್ ಅಲ್ರಿ. ಮತ್ತು ಸಿಕ್ಸ್ ಪರ್ಸೆಂಟ್ ಇದೆ ಕ್ವಾಲಿಫೈಯಿಂಗ್ ಪರ್ಸೆಂಟೇಜು, ಮತ್ತು ಇವ್ರು ಹೆಂಗೆ ನೈನ್ ಪಾಯಿಂಟ್ ಸೆವೆನ್ ಫೈವ್ ತೊಗೊಂಡ್ರು ಅಂತಂದರೆ, ಸೊ ಅದು ಯಾರಿಗೂ ಗೊತ್ತಾಗದೇ ಇರ್ತಕ್ಕಂಥ ವಿಚಾರ. ಸೊ ನಾವು ಕೂಡ ಅವಾಗ ಗಮನಿಸಿದಾಗ ಸೊ ಇದು ನಮಗೂ ಕೂಡ ಗೊತ್ತಾಗದೇ ಇರ್ತಕ್ಕಂಥದ್ದು ನೈನ್ ಪಾಯಿಂಟ್ ಸೆವೆನ್ ಫೈವ್ ಅಂತಕ್ಕಂಥದ್ದು. ಸೊ ಇಲ್ಲಿ ಕ್ವಾಲಿಫೈಯಿಂಗ್ ಪರ್ಸೆಂಟೇಜ್ ಅಂಥೇಳಿ ಶೋ ಆಗ್ತಾಯಿತ್ತು. ಸೊ ನಾವು ಇದನ್ನೇ ಒಂದು ಬೇಸ್ ಇಟ್ಕೊಂಡಾಗ ಸ್ನೇಹಿತರೆ, ಸೊ ಈ ಬಾರಿ ಇದನ್ನೇ ಒಂದು ಬೇಸ್ ಇಟ್ಕೊಂಡು ನಾವೇನಾದರೂ ಚರ್ಚೆ ಮಾಡ್ತಾ ಬಂದಾಗ, ಸೊ ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತಾರು ಜನ, so nine point seven five ಅಂತ ಏನಾದರೂ ನಾವು ನೋಡಿದರೆ ಸುಮಾರು ಒಂಬೈನೂರ ಇಪ್ಪತ್ತಾರು ಜನ ಅಭ್ಯರ್ಥಿಗಳು ಈ ಬಾರಿಯ ಕೆಸೆಟ್ನಲ್ಲಿ ಅರ್ಹತೆಯನ್ನು ಗಳಿಸುವಂಥ ಸಾಧ್ಯತೆಗಳು ಇದೆ.
ಸೊ ಇಲ್ಲ, ಅದೇ ಸಿಕ್ಸ್ ಪರ್ಸೆಂಟ್ ಏನಾದರೂ ತಗೊಂಡ್ರು ಅಂತಂದರೆ ಐದುನೂರ ಎಪ್ಪತ್ತು ಜನ ಅಭ್ಯರ್ಥಿಗಳು ಕ್ವಾಲಿಫೈ ಆಗ್ಬೋದು ಸ್ನೇಹಿತರೆ. ಓಕೆನಾ? ಸೊ ಮೀಸಲಾತಿ ಅನುಗುಣವಾಗಿ ಅದನ್ನು ಹಂಚಿಕೆ ಮಾಡ್ತಾರೆ, ಅದನ್ನು ನಾವು ಮುಂದೆ ನೋಡೋಣ ಅಂತೆ. ಸೊ ಇವಾಗ ನಾವು ಈ ಒಂದು ಡಾಟಾನ ಅನಲೈಸ್ ಮಾಡಿದಾಗ ಸೊ ಈ ರೀತಿಯಾಗಿ ನಾವು ಗಮನಿಸ್ಕೋಬೋದು. ಓಕೆನಾ? So nine point seven five ಅಂತಕ್ಕಂಥದ್ದು ಸೊ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಫಸ್ಟ್ ಟೈಮ್ ಕೆ ಎ ನಡೆಸಿರ್ತಕ್ಕಂಥ ಪರೀಕ್ಷೆಯಲ್ಲಿ. ಅದೇ ಈ ಬಾರಿ ನಾವು ನೋಡಿದಾಗ ಏನಾದರೂ ನೈನ್ ಪಾಯಿಂಟ್ ಸೆವೆನ್ ಫೈವ್ ಅಥವಾ ನೈನ್ ಹಿಡ್ಕೊಂಡ್ರೂ ಕೂಡ ಒಂದು ಒಂಬೈನೂರು ಅಭ್ಯರ್ಥಿಗಳಾದರೂ ಕೂಡ ಈ ಬಾರಿ ಎಲಿಜಿಬಿಲಿಟಿ ಸಿಗುವಂಥ ಸಾಧ್ಯತೆಗಳು ಇದೆ ಸ್ನೇಹಿತರೆ. ಸೊ ಇದೇನಪ್ಪ ಅಂತಂದರೆ ಕನ್ನಡ ಪತ್ರಿಕೆಯನ್ನು ಎಷ್ಟು ಜನ ಪರೀಕ್ಷೆಯನ್ನು ಬರೆದಿದ್ದಾರೆ, ಎಷ್ಟು ಜನ ಕ್ವಾಲಿಫೈ ಆಗ್ಬೋದು, ಒಂದು ಚಾನ್ಸಸ್ ಇದೆ ಅನ್ನೋದ್ರ ಬಗ್ಗೆ ಒಂದು ಐಡಿಯಾ ಸ್ನೇಹಿತರೆ. ಓಕೆನಾ? ಸೊ ಕೆ ಎ ಅಂತಿಮವಾದಂತಹ ಒಂದು ಫಲಿತಾಂಶವನ್ನು ಬಿಡುವವರೆಗೂ ಕೂಡ ಕಾಯೋಣ. ಸೊ ಎಷ್ಟೋ ಜನ ಸ್ನೇಹಿತರು ಕೇಳ್ತಾ ಇದ್ರಿ ಯಾವ ರೀತಿಯಾಗಿ ಮಾಡ್ತಾರೆ ಒಂದು ಕ್ವಾಲಿಫೈಯಿಂಗ್ ಪರ್ಸೆಂಟೇಜನ್ನು, ಏನು ಕತೆ ಅಂಥೇಳಿ. ಸೊ ಅವ್ರಿಗೆ ಉತ್ತರ ಸಿಕ್ಕಿದೆ ಅಂತೇಳಿ ನಾನಿಲ್ಲಿ ಅನ್ಕೋತೀನಿ ಸ್ನೇಹಿತರೆ. ಓಕೆನಾ? ಧನ್ಯವಾದಗಳು ಸ್ನೇಹಿತರೆ.